ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ. ದೈವಾರಾಧನೆ ತುಳುನಾಡಿನ ಆರಾಧನೆಗಳಲ್ಲಿ ಪ್ರಮುಖವಾದದ್ದು. ಅದರಲ್ಲಿ ದೈವ ನರ್ತಕರ ಪಾತ್ರ ಬಹಳ ಮುಖ್ಯವಾದದ್ದು. ನಾನೀಗ ಹೇಳ ಹೊರಟಿರುವುದು ಮಂಗಳೂರಿನ ಪ್ರಸಿದ್ಧ ದೈವ ನರ್ತಕ ಹಾಗೆಯೇ ಪದವಿನಂಗಡಿ ಕೊರಗಜ್ಜ ಕ್ಷೇತ್ರದ ಮುಖ್ಯ ಪಾತ್ರಿಯಾಗಿರುವ ಅಶೋಕ್ ಬಂಗೇರ ಅವರ ಬಗ್ಗೆ. ದಿನಾಂಕ 27ರಂದು ಶನಿವಾರ ಅವರಿಗೆ ದೈವ ನರ್ತನ ಮಾಡುತ್ತಿದ್ದಾಗಲೇ ಎದೆನೋವು ಕಾಣಿಸಿಕೊಂಡು ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಅವರು ಮೃತಪಟ್ಟಿದ್ದರು. ಹಳೆಯಂಗಡಿ ಸಮೀಪ ರಕ್ತೇಶ್ವರಿ ಕೋಲ ನಡೆಯುತ್ತಿದ್ದಾಗ ಕೋಲ ಕೊನೆಯ ಘಟ್ಟದಲ್ಲಿದ್ದಾಗ ಈ ಘಟನೆ ನಡೆದಿದೆ. ಪದವಿನಂಗಡಿ ವಾರ್ಷಿಕ ಕೋಲ ನಡೆಯುವ ಸಂದರ್ಭದಲ್ಲಿ ಅಲ್ಲಿನ ಮುಖ್ಯ ಪಾತ್ರಿಯಾದ ಅಶೋಕ್ ಬಂಗೇರ ಮತ್ತು ಕೊರಗಜ್ಜ ದೈವದ ನಡುವಿನ ಸಂಭಾಷಣೆಯ ಒಂದು ದೃಶ್ಯ ನಿಮಗಾಗಿ.
ಕೂಡಿರಾಜ ನಂಬಿ ಸಂಸಾರ ಸಮಸ್ತ ಸರ್ವೆ ಕಾಲಾದ ಕಟ್ಲೆದ ಸೇವೆಗೆ ಪಡಿಯರಿ ಕೊರ್ಪೆ ಪಡಿಯರಿ ಕೊರ್ಪೆ ಪಡಿಯರಿ ಕೊರ್ಪೆ.
ಪಡಿಯರ್ ಬರ್ತವೆ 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 ಪಡಿಯರ್ ಬರ್ತವೆ. ಕೂಡಿ ರಾಜ ಮಾಗಡ ನಂಬಿ ಸಂಸಾರ ಸರ್ವರೆಲ್ಲ ವರ್ಷದ ಕಾಲದ ಕಟ್ಟದ ಕಾಲಾದ ಕಟ್ಟದ ಹೋಗದ ಸಾರಲ ಬರ್ತ ಜಗ ಪದಂಗದ ಮಂಡು ಪಡಿಯರ್ ಬರ್ತವೆ ಪಡಿಯರ್ ಬರ್ತವೆ ಪಡಿಯರ್ ಬರ್ತವೆ ಪಡಿಯರ್. ಆ ಸ್ವಾಮಿ ಸಾರಲ ಬರ್ತದೆ ಮೇಘ ಲೋಕ
ಸೇವೆಗೆ ಎಣ್ಣೆ ಪುಲ್ಯ ಕೊರ್ಪೆ ಎಣ್ಣೆ ಪುಲ್ಯ ಕೊರ್ಪೆ ಎಣ್ಣೆ ಪುಲ್ಯ ಕೊರ್ಪೆ.
ಎನೆ ಬಲಿ ಬತ್ತುವೆ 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 ಎನೆ ಬಲಿ ಬತ್ತುವೆ. ಕೂಡಿ ರಾಜ ಮಾಗ ನಮ್ ಸಂಸಾರ ಸರ್ವರಲ್ಲ ಸಾರಲ ಬರ್ತದ ಮೂಲು ಕಾಲಾದ ಕಟ್ಟದ ಹಾಕಿದ ಎನೆ ಬಲಿ ಬತ್ತುನೆ ಎನೆ ಬಲಿ ಬತ್ತುನೆ ಎನೆ ಬಲಿ.
ದೈವ ನರ್ತನ ಮಾಡುತ್ತಿದ್ದಾಗಲೇ ಎದೆನೋವು ಕಾಣಿಸಿಕೊಂಡು ಮಂಗಳೂರಿನ ಪ್ರಸಿದ್ಧ ದೈವ ನರ್ತಕ ಅಶೋಕ್ ಬಂಗೇರ ಅವರು ಆಸ್ಪತ್ರೆಗೆ ತೆರಳುವಷ್ಟರಲ್ಲಿ ಮೃತಪಟ್ಟಿದ್ದಾರೆ. ಶನಿವಾರ ರಾತ್ರಿ ಹಳೆಯಂಗಡಿ ಸಮೀಪ ರಕ್ತೇಶ್ವರಿ ದೈವದ ಕೋಲ ನಡೆಯುತ್ತಿದ್ದಾಗ ಕೋಲ ಕೊನೆಯ ಘಟ್ಟದಲ್ಲಿದ್ದಾಗ ಎದೆನೋವು ಉಂಟಾಗಿದ್ದು ಕೂಡಲೇ ವೇಷ ಕಳಚಿಟ್ಟು ಕೋಲವನ್ನು ತಮ್ಮ ನಿರ್ವಹಿಸುತ್ತಾನೆಂದು ಹೇಳಿ ತುರ್ತಾಗಿ ಅಶೋಕ್ ಬಂಗೇರ ಆಸ್ಪತ್ರೆಗೆ ತೆರಳಿದ್ದಾರೆ. ಆಸ್ಪತ್ರೆಗೆ ಸಾಗಿಸುತ್ತಿದ್ದಂತೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಳೆಯಂಗಡಿ ಕೊಳುವೈಲು ರೆಂಜದಡಿ ಕುಟುಂಬಸ್ಥರ ದೇವಸ್ಥಾನದಲ್ಲಿ ಶನಿವಾರ ರಾತ್ರಿ ರಕ್ತೇಶ್ವರಿ ದೈವದ ಕೋಲ ನಡೆದಿತ್ತು. ಅರ್ಧಕ್ಕೆ ನಿಲ್ಲಿಸಿದ್ದರಿಂದ ದೈವದ ಕೋಲವನ್ನು ಅಶೋಕ್ ಬಂಗೇರ ಅವರ ತಮ್ಮ ಪೂರ್ಣಗೊಳಿಸಿದರು. ಅಶೋಕ್ ಬಂಗೇರ ಅವರ ದೈವ ನರ್ತನದ ಕೊನೆಯ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಅಶೋಕ್ ಬಂಗೇರ ಅವರು ಪದವಿನಂಗಡಿ ಕೊರಗಜ್ಜ ಕ್ಷೇತ್ರದ ಮುಖ್ಯ ಪಾತ್ರಿಯಾಗಿದ್ದು ಮಂಗಳೂರು ಭಾಗದಲ್ಲಿ ಹೆಸರುಗಳಿಸಿದ್ದರು. ದೈವಗಳ ನರ್ತನೆಯ ಜೊತೆ ಕವಡೆ ಶಾಸ್ತ್ರದಲ್ಲಿ ಹೆಸರುವಾಸಿಯಾಗಿರುವ, ನೊಂದವರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದರಲ್ಲಿ ನಿಸ್ಸೀಮರಾಗಿರುವ ಗಂಧಕಾಡಿನ ಅಶೋಕಣ್ಣ ಎಂದೇ ಹೆಸರುವಾಸಿ. ಪದವಿನಂಗಡಿ ಸಮೀಪದ ಗಂಧಕಾಡು ನಿವಾಸಿ ಪದವಿನಂಗಡಿ ಶ್ರೀ ಕೊರಗಜ್ಜ ಸಾನ್ನಿಧ್ಯದ ದೈವಾರಾಧಕರಾದ ಭಟ್ರ ಕುಮೇರು ಶ್ರೀ ಕೊರಗತನಿಯ ಕ್ಷೇತ್ರದ ದೈವಾರಾಧಕ ಭಾಸ್ಕರ್ ಬಂಗೇರ ಇವರ ಸಹೋದರ ಅಶೋಕ್ ಬಂಗೇರ ಅವರು ಶನಿವಾರ ಮುಂಜಾನೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರಿಗೆ 47 ವರ್ಷ ವಯಸ್ಸಾಗಿತ್ತು. ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ. ಹುಟ್ಟಿದ ಮೇಲೆ ಪ್ರತಿಯೊಬ್ಬರೂ ಸಾಯಲೇಬೇಕು. ಆದರೆ ಅಶೋಕ್ ಬಂಗೇರ ಅವರು ಮಾಡಿದ ದೈವಾರಾಧನೆಯ ಸೇವೆ ಹಾಗೆಯೇ ಸಮಾಜಮುಖಿ ಕಾರ್ಯಗಳು ಅವರನ್ನು ನಮ್ಮ ನಿಮ್ಮೊಂದಿಗೆ ಸದಾ ಜೀವಂತವಾಗಿಡುತ್ತದೆ. ಮುಂದಿನ ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.